ಹಲೋ, ಹಾಯ್, ನಮಸ್ತೆ, welcome to the channel. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾವು ಕೂಡ ಆರಾಮಾಗಿದ್ದೀವಿ. ಆದರೆ ಇಲ್ಲಿ ಸ್ವಲ್ಪ ಮಳೆ ಜಾಸ್ತಿ ಆಗಿದ್ದರಿಂದ ಸ್ವಲ್ಪ ಚಳಿ ಕೂಡ ಶುರುವಾಗಿದೆ. ನಾನು ಡ್ಯೂಟಿ ಮುಗಿಸ್ಕೊಂಡು ಬರುವಷ್ಟೊತ್ತಿಗೆ ಚಿಂಟು ಹಾಗೆ ನನ್ನ ಮಗಳ ಆಟ ಕೂಡ ಶುರುವಾಗಿತ್ತು. ಚಿಂಟು ವಾಶ್ರೂಮಿಗೆ ಹೋದ. ನನ್ನ ಮಗಳಿನ್ನೇನು ಅವನಿಗೆ ನೀರು ಬೇಕು ಅಂತೇಳಿ ವಾಶ್ರೂಮಿಗೆ ನೀರು ಬಿಡಲಿಕ್ಕೆ ಹೋದ್ಲು. ಆದರೆ ಅವಳು ನೀರು ಬಿಟ್ಟ ಕೂಡಲೇ ಇವನು ಅವಳನ್ನು ಆಟಾಡಿಸಿ ಹೊರಗಡೆ ಬಂದು ಕೂತ್ಕೊಂಡಿದ್ದಾನೆ. ಹಾಗೆಯೇ ನನ್ನ ಮೊಬೈಲ್ಗೆ ಒಂದು ಮೆಸೇಜ್ ಬಂತು, ಅದು ಸ್ಕೂಲ್ನಿಂದ ಆಯಿತಾ, ನಾಳೆಯಿಂದ ಸ್ಕೂಲ್ ಶುರುವಾಗಿದೆ ಅಂತೇಳಿ. ಆದರೆ ನಾನು ಒಂದು ಮಿಸ್ಟೇಕ್ ಮಾಡಿದ್ದೆ, ಅದೆಂತ ಗೊತ್ತುಂಟಾ, ನನ್ನ ಮಗಳ ಬುಕ್ಕಿಗೆ ಬೈಂಡ್ ಹಾಕೋದು ಮರೆತೋಗಿತ್ತು ನನಗೆ. ಹಾಗಾಗಿ ಇವತ್ತು ಬೈಂಡೆಲ್ಲ ಹಾಕಿ ರೆಡಿ ಮಾಡಿ ಇಡುವ ಅಂತೇಳಿ ಬಂದು ಕೂತ್ಕೊಂಡೆ. ಬಂದು ಕೂತ್ಕೊಂಡ್ರೆ ಅದ್ರ ಸುಖ ಉಂಟ ಮಾರ್ರೆ. ಒಂದು ಕಡೆಯಿಂದ ನನ್ನ ಮಗಳು, ಇನ್ನೊಂದು ಕಡೆಯಿಂದ ಮಗ. ನೋಡಿ ಇಲ್ಲಿ ಚಿಂಟು, ಅವನು ಎಷ್ಟು ದೊಡ್ಡ ಪೋಖ್ರಿ ಗೊತ್ತುಂಟ. ನಾವು ಯಾವುದೇ ಕೆಲಸ ಮಾಡೋದಾಗಲಿ ಅಲ್ಲಿಗೆ ಓಡಿ ಬಂದು ಕೂತ್ಕೊಳ್ತಾನೆ. ಓಡಿ ಬಂದು ಖಾಲಿ ಕೂತ್ಕೊಂಡ್ರೆ ತೊಂದರೆ ಇಲ್ಲಲ್ಲ, ನಮಗೆ ಉಪದ್ರ ಬೇರೆ ಮಾಡ್ತಾನೆ ಮಾರ್ರೆ. ನನ್ನ ಮಗಳಿಗೂ ಅವನಿಗೂ ಯಾವಾಗಲೂ ಜಗಳ ಆಗ್ತಾನೆ ಇರುತ್ತೆ. ಅವನಿಗೆ ಕೂಡ ನಾನು ಬೇಕು, ನನ್ನ ಮಗಳಿಗೆ ಕೂಡ ನಾನು ಬೇಕು. ಒಂದು ಮಲಗಲಿಕ್ಕೆ ಹೋದರೆ ಕೂಡ ಹಾಗೆ ಅವರಿಬ್ಬರ ಜಗಳವೇ. ಇವನಿಗೆ ಕೂಡ ನನ್ನ ಹತ್ತಿರವೇ ಬಂದು ಮಲಗಬೇಕು, ಹಾಗೆಯೇ ಅವಳಿಗೆ ಕೂಡ ನನ್ನ ಹತ್ತಿರ ಬಂದು ಮಲಗಬೇಕು. ಹಾಗಾಗಿ ಚಿಕ್ಕ ಚಿಕ್ಕ ವಿಷಯಕ್ಕೂ ಚಿಂಟುವಿಗೂ ನನ್ನ ಮಗಳಿಗೂ ಜಗಳ ಆಗ್ತಾನೆ ಇರುತ್ತೆ. ಮತ್ತೊಂದು ವಿಷಯ ಎಂತ ಗೊತ್ತುಂಟಾ, ನಾವು ಕಾಲೇಜ್ಗೆ ಹೋಗುವಾಗ ಈ ಬೈಂಡೆಲ್ಲ ಹಾಕೋದು ಎಷ್ಟು ಸುಲಭದಲ್ಲಿ ಹಾಕ್ತಾ ಇದ್ವಿ ಮಾರ್ರೆ. ಈಗ ಬೈಂಡ್ ಹಾಕೋದು ಮರೆತೇ ಹೋಗಿದೆ ಆಯಿತಾ, ಪುನಃ ಹೊಸದಾಗಿ ಕಲಿತಾಗೆ ಆಗ್ತಿದೆ. ನೋಡಿ ಇಲ್ಲಿ ನನ್ನ ಅವಸ್ಥೆ ನೋಡಿ ಮಾರ್ರೆ, ಒಂದು ಬೈಂಡ್ ಹಾಕಲಿಕ್ಕೆ ಎಷ್ಟು ಒದ್ದಾಡ್ತಿದ್ದೇನೆ ಅಂತೇಳಿ. ನನಗೆಲ್ಲ ಮರೆತೋದಾಗೆ ಆಗಿದೆ ಆಯಿತಾ. 2-3 ಬಾರಿ ಬಿಚ್ಚಿ ಬಿಚ್ಚಿ ಪುನಃ ಹಾಕಿ ಹೇಗೋ ಒಂದು ಹಾಕಿ ಕೊಟ್ಟೆ ಆಯಿತಾ. ಅದರ ನಡುವಲ್ಲಿ ನೋಡಿ ಚಿಂಟು ಬೇರೆ ನೋಡ್ತಾ ಕೂತ್ಕೊಂಡಿದ್ದಾನೆ, ಇವಳೆಂಥ ಅವಸ್ಥೆ, ಎಷ್ಟು ಸಾರಿ ತೆಗಿತಾಳೆ, ಎಷ್ಟು ಸಾರಿ ಹಾಕ್ತಾಳೆ, ಇವಳಿಗೆ ಬೈಂಡ್ ಹಾಕ್ಲಿಕ್ಕೆ ಕೂಡ ಬರುವುದಿಲ್ಲ, ಆದರೆ ದೊಡ್ಡ ಫೋಸ್ ಕೊಡ್ತಾಳೆ ಅಂತೇಳಿ ಅವನು ನನ್ನನ್ನೇ ನೋಡಿ ಬಾಕಿ. ಎಂತ ಮಾಡುವುದಲ್ವಾ, ಕಲಿತದ್ದೆಲ್ಲ ಮರೆತೋಗಿದೆ. ಹಾಗಾಗಿ ಇನ್ನು ನನ್ನ ಮಗಳೊಟ್ಟಿಗೆ ನಾನು ಕೂಡ ಕಲಿಯೋದು. ಮಕ್ಕಳನ್ನು ಶಾಲೆಗೆ ಹಾಕಿದ ನಂತರ ನಾವು ಕೂಡ ಕಲೀಲಿಕ್ಕೆ ತುಂಬ ಇರ್ತದೆ ಅಲ್ವಾ. ಕಲೀಲಿಕ್ಕೆ ಅಂತ ನಾಚಿಕೆ ಇಲ್ಲ ಮಾರ್ರೆ, ಕಲೀಲಿಕ್ಕೆ ವಯಸ್ಸು ಇಲ್ಲ, ನಾಚಿಕೆಯೂ ಇಲ್ಲ. ಯಾಕೆಂದರೆ ಮನುಷ್ಯನಾಗಿ ಹುಟ್ಟಿದ ನಂತರ ಸಾಯುವವರೆಗೆ ಕಲಿಯುವುದು ಇದ್ದದ್ದೇ. ನೋಡಿ ಅದರ ನಡುವಲ್ಲೂ ಚಿಂಟುವಿನೊಟ್ಟಿಗೆ ಆಟ ಆಡ್ತಿದ್ದೇನೆ. ಹಾಗೆಯೇ ನನ್ನ ಮಗಳ ಬುಕ್ಕಿಗೆಲ್ಲ ಹೆಸರು ಬರೆದಿಡ್ತಾ ಇದ್ದೇನೆ. ಅವಳು ಕೂಡ ನಡು ನಡುವಲ್ಲಿ ನನಗೆ ಪೋಖರಿ ಮಾಡ್ತಿದ್ದಾಳೆ ನೋಡಿ, ಎಲ್ಲವನ್ನು ತೆಗೆಯುವುದು ಇಡುವುದು ಹಾಗೆ ಮಾಡ್ತಾ ಇದ್ದಾಳೆ. ಇನ್ನು ಇದೆಷ್ಟು ದಿನ ಬರ್ತದೋ ನನಗಂತೂ ಗೊತ್ತಿಲ್ಲ ಮಾರ್ರೆ. ಯಾಕಂದರೆ ಸಾಧಾರಣ ಇವತ್ತೆಲ್ಲ ಅಗಡಿ ತೆಗಿತಿದ್ದಾಳೆ, ನಿಮಗೆ ಕೂಡ ಕಾಣಿಸ್ತಾ ಇರ್ಬೋದು ಅವಳು ಆಟ ಆಡ್ತಾ ಇರುವುದೆಲ್ಲ ನೋಡುವಾಗ. ನನಗೆ ಅಂತೂ ಭಯ ಶುರುವಾಗಿದೆ, ಇನ್ನು ಎಷ್ಟು ಹಾಳು ಮಾಡಿಕೊಂಡು ಬರ್ತಾಳ ಎಂಥ ಕತೆ ಅಂತೇಳಿ. ಹಾಗೆ ನಾನು ಅವಳ ನೋಟ್ಬುಕ್ಕಿಗೆಲ್ಲ ಹೆಸರು ಬರೆದು ಇಡ್ತಿದ್ದೇನೆ, ಯಾಕೆಂದರೆ ಮಕ್ಕಳಿಗೆ ಗೊತ್ತಾಗುವುದಿಲ್ಲ ಅಲ್ಲ, ನಾವು ಹಾಗೆಯೇ ಕೊಟ್ಟು ಕಳಿಸಿದರೆ ಅಲ್ಲಿ ಶಾಲೆಯಲ್ಲಿ ಯಾರ್ಯಾರ ಬುಕ್ಕು ಯಾರ್ಯಾರಿಗೆ ಹೋಗಿ ಸುಮ್ಮನೆ ಕಿರಿಕಿರಿ ಆಗುವುದಕ್ಕಿಂತ ಅವರವರ ಹೆಸರೆಲ್ಲ ಬರೆದು ಕ್ಲೀನಾಗಿ ಕೊಟ್ಟು ಕಳಿಸಿದರೆ ರಗಾಳೆ ಇಲ್ಲ ಅಲ್ಲ. ನೋಡಿ ಅವಳ ಕಂಪಾಸೆಲ್ಲ ಸೆಟ್ ಮಾಡಿ ಇಡ್ತಿದ್ದೇನೆ, ಯಾಕೆಂದರೆ ಇದ್ದ ಪೆನ್ಸಿಲನ್ನೆಲ್ಲ ತುಂಬಿಸಿಟ್ಕೊಂಡಿದ್ಲು, ಅದನ್ನೆಲ್ಲ ತೆಗೆದು ಅವಳಿಗೆ ನಾಳೆಗೆ ಬೇಕಾದದ್ದನ್ನು ಮಾತ್ರ ಇಟ್ಟು ಕಳಿಸ್ತಾ ಇದ್ದೇನೆ. ಹಾಗೆಯೇ ಅವಳ ಕಂಪಾಸ್ಗೆ ಎಲ್ಲದಕ್ಕೂ ನಾನು ಅವಳ ಹೆಸರನ್ನು ಬರೆದಿಡ್ತಿದ್ದೇನೆ, ಇಲ್ಲದಿದ್ದರೆ ಅಲ್ಲಿ ಮಿಸ್ ಆಗೋದು, ಪುನಃ ಹುಡುಕುವುದು, ಅದೆಲ್ಲ ಯಾಕೆ ಬೇಕು ಅಂತ. ಹಾಗೆಯೇ ನಾಳೆ ಸ್ಕೂಲ್ ಇರುವುದರಿಂದ ನಾನು ಇವತ್ತೇ ಬ್ಯಾಗನ್ನೆಲ್ಲ ಸೆಟ್ ಮಾಡಿ ಇಡ್ತಿದ್ದೇನೆ, ಯಾಕಂದರೆ ಬೆಳಗ್ಗೆ ಎದ್ದು ಗಡಿಬಿಡಿ ಆಗುವುದಕ್ಕಿಂತ ಇವತ್ತೆಲ್ಲ ತಯಾರು ಮಾಡಿ ಇಟ್ಟರೆ ರಗಾಳೆ ಇಲ್ಲಲ್ಲ. ನೋಡಿ ಇದು ಅವಳ ಸ್ನ್ಯಾಕ್ಸ್ ಬಾಕ್ಸ್, ಅದಕ್ಕೆ ಕೂಡ ಹೆಸರು ಬರೆದು ಇಡ್ತಾ ಇದ್ದೇನೆ ನಾನು.
ಬ್ಯಾಗನ್ನೆಲ್ಲ ತಯಾರು ಮಾಡಿ ಸ್ವಲ್ಪ ರೆಸ್ಟ್ ಮಾಡುವ ಅಂತೇಳಿ ರೂಮಿಗೆ ಬಂದೆ. ಅಷ್ಟೊತ್ತಿಗಾಗಲೇ ನನ್ನ ಮಗಳು ಕೂಡ ರೆಡಿ ಆದ್ಲು ಆಯಿತಾ. ಅವಳಿಗೆ ಬಾಕಿ ಟೈಮ್ನಲ್ಲಿ ಪುರ್ಸೊತ್ತೇ ಆಗೋದಿಲ್ಲ ಮಾರ್ರೆ ಆಟ ಆಡಲಿಕ್ಕೆಲ್ಲ. ನಾನು ಸ್ವಲ್ಪ ರೂಮಿಗೆ ಬಂದು ರೆಸ್ಟ್ ಮಾಡುವ ಅಂತ ಹೇಳುವಾಗ ಬರ್ತಾಳೆ, ಅಲ್ಲಿ ಆಟ ಆಡಲಿಕ್ಕೆ ಉಂಟು ಅಂತೇಳಿ. ಹಾಗಾಗಿ ಇನ್ನೂ ರೆಸ್ಟ್ ಮಾಡಲಿಕ್ಕೆ ಇವಳು ಬಿಡೋದಿಲ್ಲ ಅಂತ ಎಣಿಸಿ ಸೀದಾ ಹೊರಗಡೆ ಬಂದೆ. ಹೊರಗಡೆ ಬರುವಾಗ ಮಳೆ ಕೂಡ ಸ್ವಲ್ಪ ಕಡಿಮೆ ಆಗಿತ್ತು. ಹಾಗಾಗಿ ಮಗಳ ಬಟ್ಟೆ ಕೂಡ ಒಗಿಲಿಕ್ಕೆ ತುಂಬ ಇತ್ತು, ಅದನ್ನೊಮ್ಮೆ ಒಗೆದಾಕುವ ಅಂತೇಳಿ ಬಂದೆ. ಒಂದು ವಾರದಿಂದ ಮಳೆಯೇ ಬಿಡ್ತಾ ಇರಲಿಲ್ಲ, ಹಾಗಾಗಿ ಮಗಳ ಬಟ್ಟೆ ಎಲ್ಲ ಪೆಂಡಿಂಗ್ ಆಗಿತ್ತು. ಹಾಗೆ ಇವತ್ತು ಸ್ವಲ್ಪ ಮಳೆ ಕಮ್ಮಿ ಇದ್ದದ್ರಿಂದ ಬೇಗ ಬೇಗ ಒಗೆಯುವ ಅಂತೇಳಿ ಹೊರಗಡೆ ಬಂದೆ. ಅಲ್ಲಿಗೆ ಕೂಡ ತಯಾರಾದ್ಲು ನೋಡಿ. ಇವರೇನಪ್ಪ ವಾಷಿಂಗ್ ಮಿಷನ್ ಇದ್ದರೂ ಕೂಡ ಮಗುವಿನ ಬಟ್ಟೆಯನ್ನು ಕೈಯಲ್ಲಿ ಒಗಿತಿದ್ದಾರೆ ಅಂತ ಅಂದ್ಕೊಳ್ತಾ ಇದ್ದೀರಾ? ಹೌದು, ನಾನು ನಮ್ಮ ಬಟ್ಟೆಯನ್ನು ಮಾತ್ರ ಮಿಷನ್ಗೆ ಹಾಕ್ತೇನೆ, ಮಗುವಿನ ಬಟ್ಟೆ ಮಿಷನ್ಗೆ ಹಾಕುವುದಿಲ್ಲ. ಯಾಕೆ ಅಂತ ಹೇಳಿದರೆ ಮಕ್ಕಳ ಬಟ್ಟೆಯಲ್ಲಿ ಕೊಳೆ ಸ್ವಲ್ಪ ಜಾಸ್ತಿ ಇರ್ತದಲ್ಲ, ಅವರು ಮಣ್ಣಿನಲ್ಲೆಲ್ಲ ಆಟ ಆಡ್ತಾರಲ್ಲ, ಹಾಗಾಗಿ ಮಗುವಿನ ಬಟ್ಟೆ ಮಿಷನ್ಗೆ ಹಾಕಿದರೆ ಅದು ಕ್ಲೀನ್ ಆಗೋದಿಲ್ಲ. ಮಕ್ಕಳ ಬಟ್ಟೆ ಕ್ಲೀನ್ ಆಗದಿದ್ದರೆ ಅವರ ಆರೋಗ್ಯಕ್ಕೆ ಕೂಡ ಸ್ವಲ್ಪ ಎಫೆಕ್ಟ್ ಆಗ್ತದೆ, ಅವರಿಗೆ ಸ್ಕಿನ್ ಅಲರ್ಜಿ ಎಲ್ಲ ಸ್ಟಾರ್ಟ್ ಆಗ್ತದೆ. ಹಾಗಾಗಿ ನಾನು ಮಗುವಿನ ಬಟ್ಟೆಯನ್ನು ಕೈಯಲ್ಲಿಯೇ ತಿಕ್ಕಿ ತೊಳಿತೇನೆ. ನಾನು ಬಟ್ಟೆ ಒಗೆಯುವಷ್ಟೊತ್ತಿಗೆ ನೋಡಿ ಎರಡು ನವಿಲುಗಳು ಕೂಡ ಮೆಲ್ಲ ಬರ್ತಾ ಉಂಟು. ಯಾಕೆಂದರೆ ಸ್ವಲ್ಪ ಮಳೆ ಕಮ್ಮಿ ಆಗಿತ್ತಲ್ಲ, ಹಾಗಾಗಿ ನವಿಲುಗಳು ಕೂಡ ತಿರುಗಾಡ್ಕೊಂಡು ಬರ್ತಾಯಿದೆ. ನೋಡಿ ಇಲ್ಲಿ ಮಳೆ ಬಂದು ಸುತ್ತ ಹೇಗೆ ಆಗಿದೆ ಅಂತೇಳಿ ನೋಡಿ. ಒಲೆಯಲ್ಲಿ ಸಾರು ಕೂಡ ಆಗ್ತಾ ಉಂಟಾಯ್ತಾ, ಎಂಥ ಕಡಲೆಕಾಳು ಆಲೂಗಡ್ಡೆಯ ಸಾರು ಆಗ್ತಾ ಉಂಟು. ಹಾಗೆಯೇ ನೋಡಿ ಮಳೆ ಕೂಡ ಬಿಡ್ತಾಯಿಲ್ಲ ಮಾರ್ರೆ, ಪಿರಿ ಪಿರಿ ಮಳೆ ಕೂಡ ಬರ್ತಾ ಉಂಟು. ಕಡಲೆಕಾಳು ಬೆಂದ ಕೂಡಲೇ ನನ್ನ ಮಗಳು ನನಗೆ ಸ್ವಲ್ಪ ಕೊಡಿ ಅಂತ ಹಾಕಿಸ್ಕೊಂಡು ತಿಂತಿದ್ದಾಳೆ. ಹಾಗೆಯೇ ನೋಡಿ ಆಗ ಹೋದ ನವಿಲು ಪಾಪ ಮಳೆಯಲ್ಲಿ ಚಂಡಿ ಆಗ್ತಾ ಉಂಟು. ಇದಿಷ್ಟು ನನ್ನ ಮಗಳ ಬಟ್ಟೆ ಆಯಿತಾ, ಎಲ್ಲ ವಾಶ್ ಮಾಡಿ ಒಣಗಲಿಕ್ಕೆ ಹಾಕಿದ್ದೇನೆ. ಅಲ್ಲಿಂದ ಸೀದಾ ಬಂದು ಸ್ವಲ್ಪ ಊಟ ಮಾಡುವ ಅಂತೇಳಿ ಕೂತ್ಕೊಂಡೆ. ಎಂಥ ಕರ್ಮ ಮಾರ್ರೆ, ನನಗೆ ಆಲೂಗಡ್ಡೆ ಅಂದರೆ ಇಷ್ಟವೇ ಇಲ್ಲ. ಈ ಸಾರಿನಲ್ಲಿ ಬರೀ ಆಲೂಗಡ್ಡೆಯೇ ಸಿಗ್ತಾಯಿತ್ತು. ಹಾಗೆಯೇ ನನಗೆ ಊಟದ ಜೊತೆಗೆ ಎಂತಾದರೂ ಸ್ವಲ್ಪ ಸೈಡ್ಸ್ಗೆ ಬೇಕು. ಹಾಗಾಗಿ ನೋಡಿ ಇಲ್ಲಿ ಮಾವಿನ ಹಣ್ಣನ್ನು ಉಪ್ಪಿನ ನೀರಿನಲ್ಲಿ ಹಾಕಿ ಇಟ್ಟಿದ್ದು ಇತ್ತು, ಅದನ್ನು ಕೂಡ ಎರಡು ಮಾವಿನ ಹಣ್ಣನ್ನು ತಗೊಂಡು ಊಟ ಮಾಡಲಿಕ್ಕೆ ಕೂತ್ಕೊಂಡೆ. ಸ್ವಲ್ಪ ಟಿವಿ ನೋಡ್ತಾ ಊಟ ಮಾಡುವ ಅಂತೇಳಿ ಕೂತ್ಕೊಂಡದ್ದಾಯ್ತಾ. ಮಗುವಿನ ಬಟ್ಟೆ ಎಲ್ಲ ಒಗೆದು ನಾನು ಕೂಡ ಚಂಡಿಯಾಗಿದ್ದೆ. ಹಾಗಾಗಿ ಬೇಗ ಹೋಗಿ ಸ್ನಾನ ಮಾಡಿ ಬರುವ ಅಂತೇಳಿ ಹೋದದ್ದು. ಸ್ನಾನ ಕೂಡ ಆಯಿತು. ಸ್ನಾನ ಆಗಿ ಬಂದು ತಲೆಯನ್ನೆಲ್ಲ ಚಂದ ಒಣಗಿಸಿಕೊಳ್ತಿದ್ದೇನೆ. ಯಾಕೆಂದರೆ ಹೊರಗಡೆ ಮಳೆ ಬೇರೆ ಬರ್ತಾ ಉಂಟು ಮಾರ್ರೆ, ಪುನಃ ಶೀತ ಶುರುವಾದರೆ ಕಷ್ಟ ಆಗ್ತದಲ್ಲ. ಒಂದು ವಾರ ನಾನು ಶೀತ ಜ್ವರವನ್ನು ಅನುಭವಿಸಿದ್ದೇನೆ. ಹಾಗೆ ಪುನಃ ಶೀತ ಜ್ವರ ಬರುವುದು ಬೇಡ ಅಂತ ಚಂದ ಮಾಡಿ ತಲೆ ಒಣಗಿಸ್ತಾ ಇದ್ದೇನೆ. ಹಾಗೆಯೇ ಇಲ್ಲಿ ಮೆಂತೆಯ ಕಷಾಯ ಇಡುವ ಅಂತ ಇಟ್ಟದಾಯ್ತಾ. ಗ್ಯಾಸ್ ಖಾಲಿಯಾದ ವಿಷಯ ನನಗೆ ತಲೆಯಲ್ಲೇ ಇಲ್ಲ. ಹಾಗಾಗಿ ಅಲ್ಲಿಂದ ಸೀದಾ ಬಂದು ಒಲೆಯಲ್ಲಿ ಇಟ್ಟು ಕಷಾಯ ಮಾಡಿ, ಈ ಮಳೆ ಬರುವಾಗ ಚಳಿ ಚಳಿಗೆ ಬಿಸಿ ಬಿಸಿ ಕಷಾಯ ಕುಡಿತಾ ಕೂತಿದ್ದೇನೆ ಆಯಿತಾ. ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. ಇವತ್ತಿನ ವ್ಲಾಗ್ ನಿಮಗೇನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಆಯಿತಾ.